ನಮಸ್ಕಾರ ರೀ ಎಲ್ಲರಿಗೂ. ಕಡಕ ಜವಾರಿ ಕಾಕ ಇವತ್ತು ಉತ್ತರ ಕರ್ನಾಟಕದ ಹುಲಿ ವಿನಯ್ ಕುಲಕರ್ಣಿ ಹಿಡ್ದಾನ. ಎದಕ್ಕೆ ಹಿಡ್ದಾನ ಅಂದಿರ್ಬೇಕು ನೀವು? ವಿನಯ್ ಕುಲಕರ್ಣಿ ಸಾಮಾಜಿಕ ಚಟುವಟಿಕೆಯಿಂದ ಬಂದವರು, ಕ್ಯಾಬಿನೆಟ್ ದರ್ಜೆ ಮಂತ್ರಿಯಾಗಿ ಈಗ ಶಾಸಕರಾಗ್ಯಾರ, ಜನಪ್ರಿಯ. ಅವರ ಅಭಿಮಾನಿ ಬಳಗ ನೋಡ್ರಿ, ಇದ ಪ್ರಮುಖ ಸಾಕ್ಷಿ. ಎಲ್ಲಿ ನೋಡಿದಲ್ಲಿ ವಿನಯ್ ಕುಲಕರ್ಣಿ ಇದ್ರ ಸಿ ಎಮ್ನ ಹೆಂಗೆ ಭೇಟಿ ಆಗಿ ಹೋಗ್ತೀರಿ, ಹಂಗೆ ಭೇಟಿ ಆಗಿ ಜನ ಭೇಟಿ ಆಗ್ತಾರ. ಒಬ್ಬ ವ್ಯಕ್ತಿ ತನ್ನ ಶಕ್ತಿಯುತವಾಗಿ ಬೆಳಿಬೇಕಾದ್ರೆ ಸಮಾಜ ಸೇವೆ ಪ್ರಮುಖ. ಇವರ ಇಡೀ ಕುಟುಂಬವೇ ಸಮಾಜ ಸೇವೆದಾಗ ಇವತ್ತು ಉಳ್ದೈತಿ. ಇದೇ ಉತ್ತರ ಕರ್ನಾಟಕದ ಶಾಸಕ ಇಲ್ಲಿ ಜ್ವಲಂತ ಸಮಸ್ಯೆಗಳ ಬಗ್ಗೆ ಉತ್ತರ ಕರ್ನಾಟಕದಲ್ಲಿ ಅನೇಕ ಕಾರ್ಖಾನೆಗಳು ಬರ್ಬೇಕು ಸರ್. ನಿರುದ್ಯೋಗಿ ಯುವಕರು ಭಾಳ ಅದಾರ. B A B Com B S C ಮಾಡ್ಕೊಂಡು ಖಾಲಿ ತಿರ್ಗಾಡತ್ತಾರ, ಶೇಂಗಾ ಮಾರತ್ತಾರ, ಪಕೋಡ ಮಾರತ್ತಾರ, ಪ್ರತಿಯೊಂದು ಚುರುಮುರಿ ಮಾರಾಕತ್ತಾರ. ಅವ್ರು ನಾಳೆ ಅವ್ರ ವಯಸ್ಸು ಹಾಳಾತಂದ್ರೆ ನೌಕರಿ ಸಿಗಲಿಲ್ಲ ಅಂದ್ರೆ ಅವ್ರು ಏನಾದರೂ ಕ್ರಿಮಿನಲ್ಗಳು ಆಗಬಾರ್ದು. ಇದೊಂದು ದುರಂತ ಸರ್. ಉತ್ತರ ಕರ್ನಾಟಕ ಒಳ್ಳೊಳ್ಳೆ ಕಾರ್ಖಾನೆ ತರಬೇಕು. ಎಂ ಬಿ ಪಾಟೀಲ್ ಅವ್ರಿಗೆ ವಿನಂತಿ ಮಾಡಿದಾಗ ಒಂದು ನೂರು ಕಾರ್ಖಾನೆ ತರ್ತೇನೆ ಅಂತೇಳಿ ವಿದೇಶಕ್ಕೆ ಹೋಗಿ ಬಂದಿದ್ದಾರೆ. ಅದರ ಸಲುವಾಗಿ ನೀವು ಅವ್ರ ಜೊತೆ ಇದ್ದವರು, ಒಂದು ಶಕ್ತಿಯುತವಾಗಿ ಒಂದು ಬಲಾಢ್ಯ ಸೈನ್ಯ ಐತಿ ನಿಮ್ಮದು. ಉತ್ತರ ಕರ್ನಾಟಕದ ಪ್ರಮುಖ ಸಮಸ್ಯೆಗಳ ಬಗ್ಗೆ ಮೂರು ದಿವಸ ನಿಮಗೆ ಟೈಮ್ ಕೊಟ್ಟಾರ. ಹಾಜರಾತಿ ಗೈರಾಗಬೇಡ್ರಿ, ಪೂರಾ ದಿವಸ ನಿಂತು ಉತ್ತರ ಕರ್ನಾಟಕ ಜ್ವಲಂತ ಸಮಸ್ಯೆ ಬಗ್ಗೆ ಈ ಕಡಕ ಜವಾರಿ ಕಾಕ ನಿಮಗೊಂದು ವಿನಂತಿ ಮಾಡ್ತಾನೆ ಸರ್. ದಯಮಾಡಿ ಅದ್ರ ಬಗ್ಗೆ ಸಂದೇಶ ಕೊಡಿ ಸರ್ ಯುವಕರಿಗೆ.
ಇವತ್ತೇನೈತಲ್ಲ, ಇವತ್ತ ತಾವು ಹೇಳುವಂತ ಅದು ಉತ್ತರ ಕರ್ನಾಟಕ ಭಾಗದಲ್ಲಿ ನಿರುದ್ಯೋಗಿ ಸಮಸ್ಯೆ ತಾಂಡವಾಡ್ತಿರುವಂಥದ್ದು ನಿಜವಾಗಿಯೂ ಸತ್ಯವಾದಂಥದ್ದು. ಯಾಕಂದ್ರೆ ಈಗಾಗಲೇ ನಾ ಈಗ ಕ್ವಶನ್ ಹಾಕಿದ್ದನ್ನ ಅದನ್ನ ಹಾಕಿದ್ದೀನಿ ಒಳಗಡೆ.
Yes sir, S.
ಏನಾಗಿದೆ, ಸಹಜವಾಗಿ ನಮ್ಮ ಭಾಗದಲ್ಲಿ ವಿಶೇಷವಾಗಿ ನಮ್ಮ ಧಾರವಾಡ ತಾಲೂಕದಲ್ಲಿ ಧಾರವಾಡ ತಾಲೂಕದಲ್ಲಿ ಇದ್ದ ನಮ್ಮ ಏನ್ ಇವತ್ತು ಇಂಡಸ್ಟ್ರಿ ಏರಿಯಾ ಅನ್ನೋದೈತಿ, ಬೇಲೂರು ಇಂಡಸ್ಟ್ರಿ ಏರಿಯಾ. ಇವತ್ತು ಟಾಟಾ ಮಾರ್ಕೋಪೋಲೋ ಆಗಲಿ, ಟಾಟಾ ಹಿಟ್ಯಾಚಿ ಆಗಲಿ, ಆಮ್ಯಾಗ ಇವೆಲ್ಲ ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳು ಬಂದು ಬಂದಂಥ ಟೈಮಲ್ಲಿ ನಮ್ಮ ಎಲ್ಲ ಇದ್ದಂಥ ಆಸ್ತಿಗಳನ್ನ ನಮ್ಮ ರೈತರಷ್ಟು ಆಸ್ತಿಗಳನ್ನ ಕಳ್ಕೊಂಡ್ರು. ಇದು ದೊಡ್ಡ ನಿಜವಾಗಿಯೂ ನಮ್ಗೆಲ್ಲರಿಗೂ ನೋವಿನ ಸಂಗತಿ. ಎಲ್ಲ ಇದ್ದಂಥ ಆಸ್ತಿಗಳು ಹೋದು. ಆಮ್ಯಾಗ ಲ್ಯಾಂಡ್ ಲೂಸರ್ಸ್ ಆದ್ರೆ ಅವ್ರಿಗೊಂದು ಲ್ಯಾಂಡ್ ಲೂಸರ್ಸ್ಗೆ ನಾವು ಒಂದು ಅವ್ರಿಗೊಂದು ನೌಕರಿ ಕೊಡ್ಬೇಕನ್ನೋಂಥದ್ದಿತ್ತು, ಏನೋ ನೌಕರಿ ಕೊಡ್ಬೇಕನ್ನೋಂಥದ್ದಿತ್ತು. ಆ ವ್ಯವಸ್ಥೆ ಒಳಗ ಕೆಲವು ಮಂದಿಗೆ ಒಬ್ಬೊಬ್ಬರಿಗೆ ಒಂದು ಫ್ಯಾಮಿಲಿಯಿಂದ ಒಂದು ನೌಕರಿ ಹೋಗ್ಯಾವ. ಆದ್ರೆ ನಿಜವಾಗಿ ಇವತ್ತು ನೋವಿನ ಸಂಗತಿ ಅಂತಂದ್ರೆ, ಇವತ್ತು ಮನೆಯಲ್ಲಿ ಮೂರ್ ನಾಲ್ಕು ಮಂದಿ ಮಕ್ಳು ಇರ್ತಾರೆ. ಒಬ್ಬ ಮಗನಿಗೆ ನೌಕರಿ ಸಿಕ್ಕರೆ ಆ ಫ್ಯಾಮಿಲಿ ಮುಗಿಲಿಲ್ಲ. ಯಾಕಂದ್ರೆ ಇದ್ದಂತ ಲ್ಯಾಂಡ್ ಹೋಗ್ಬಿಟ್ಟು ಅವನು ಅವ್ನಿಗೆ ವಾಪಸ್ ಲ್ಯಾಂಡ್ ಅವತ್ತಿನ ಟೈಮಲ್ಲಿ ತುಂಬಾ ಅತ್ಯಂತ ಅತ್ಯಂತ ಕಮ್ಮಿ ರೇಟಿಗೆ ಲ್ಯಾಂಡ್ ಕೊಟ್ಬಿಟ್ರು, ಲ್ಯಾಂಡ್ ಲೂಸ್ ಮಾಡ್ಕೊಂಡಂಥದ್ದು. ಇವತ್ತೇನಾಗಿದೆ ಸಮಸ್ಯೆ, ಇವತ್ತು ನಮ್ಮ ಸ್ಥಳೀಯರಿಗೆ ಅವ್ರ ನೌಕರಿ ಅವಕಾಶ ಕೊಡಕತ್ತಿಲ್ಲ, ಸ್ಥಳೀಯರಿಗೆ ಹರಾಸ್ಮೆಂಟ್ ಸಿಕ್ಕಾಪಟ್ಟೆ ಹರಾಸ್ಮೆಂಟ್ ಆಗಿದೆ. ಇದಕ್ಕೆ ಸರ್ಕಾರ ಕೂಡ ನಾವು ಎಷ್ಟೋ ಫೈಟ್ ಮಾಡಿದ್ರು ಕೂಡ ಕೋರ್ಟ್ನಲ್ಲಿ ಕೂಡ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ಈ ವ್ಯವಸ್ಥೆ ನೋಡಿದಂಥ ಟೈಮಲ್ಲಿ ನಿಜವಾಗಿಯೂ ಟಾಟಾ ಮಾರ್ಕೋಪೋಲೋ ಟಾಟಾ ಮಾರ್ಕೋಪೋಲೋದಲ್ಲಿ ಬರೀ ಜಸ್ಟ್ ಹುಡುಗರು ಅವ್ರಿಗೆ ಇಪ್ಪತ್ತು ವರ್ಷದಿಂದ ಇನ್ಕ್ರಿಮೆಂಟ್ ಇಲ್ಲ, ಅತ್ಯಂತ ಸಣ್ಣ ಪ್ರಮಾಣ ಇನ್ಕ್ರಿಮೆಂಟ್ ಕೊಡ್ತಾರೆ. ಆಮೇಲೆ ಹಿಟ್ಲರ್ಗಳ ಬಿಹೇವಿಯರ್ಸ್ ಇದ್ದಂಗೆ ಇವತ್ತು ಅವ್ರ ಬಿಹೇವಿಯರ್ಗಳಾಗ್ಯಾವ. ಈಗ ನಾ ಇವತ್ತು ಅಸೆಂಬ್ಲಿಯಲ್ಲಿ ಅದೇ ಕ್ವಶನ್ ರೈಸ್ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಇದರಿಂದ ಸಮಸ್ಯೆ ಏನಾಗಿದೆ, ಜಸ್ಟ್ ಆ ಹುಡುಗರು ಸ್ಟ್ರೈಕ್ ಮಾಡಿದ್ರೆ ಅವ್ರು ತೆಗೆದು ಲಕ್ನೋಕ
B R
B R B R ಅಲ್ಲೆಲ್ಲ ಟ್ರಾ ನಾಲ್ಕುನೂರು ನಾಲ್ಕುನೂರು ಮಂದಿ ನೀವು ಟ್ರಾನ್ಸ್ಫರ್ ಮಾಡೋದಂತ ನೋಡಿದಾಗ ನಿಜವಾಗಿ ನೋವಿನ ಸಂಗತಿ ನಮ್ಗೆಲ್ಲರಿಗೂ. ಇವತ್ತು ನಮ್ಮ ನಮ್ಮ ನೆಲ, ನಮ್ಮ ಆಸ್ತಿಯನ್ನು ಕೊಟ್ಟು ಆ ಇಂಡಸ್ಟ್ರಿಗಳನ್ನು ಕಟ್ಟಿ ಇವತ್ತು ನಮ್ಮ ಮಕ್ಕಳಿಗೆ ಅಲ್ಲಿ ನೌಕರಿ ಇಲ್ಲ ಅಂತ ವ್ಯವಸ್ಥೆ ಅಂತ ಇದು ನಮ್ಮೆಲ್ಲರಿಗೂ ಭಾಳ ಇವತ್ತು ನೋವಿನ ಸಂಗತಿ ಇವತ್ತು. ಇದು ಒಂದನೇದು. ಎರಡನೇದು ಇವತ್ತು ಮಹನ ನಮ್ಮ ಮಹದಾಯಿ ವಿಷಯ. ಇವತ್ತು ಕಳಸಾ ಬಂಡೂರು ವಿಚಾರದಲ್ಲಿ ನಾವು ನೋಡಿದಂಥ ಟೈಮ್ನಲ್ಲಿ ಎರಡರಲ್ಲಿ ತುಂಬಾ ಸಣ್ಣ ಸಣ್ಣ ಸಮಸ್ಯೆಗಳು. ಇವತ್ತು ಇದನ್ನ ಕೇಂದ್ರ ಸರ್ಕಾರ ಯಾಕೆ ಇಷ್ಟು ನಿರ್ಲಕ್ಷ್ಯ ಮಾಡುತ್ತೆ ಅನ್ನೋದು ಅರ್ಥ ಇಲ್ಲ. ಕೋರ್ಟ್ ಈಗಾಗಲೇ ನಮ್ಗೆ ಡಿಸಿಷನ್ ಕೊಟ್ಟೈತಿ. ಒಂದ್ ಕಡೆಯಿಂದ ಕಳಸಾದಾಗ ನಮ್ಗೆ one point seven five T M C ಕಳಸಾದಾಗ ಕೊಟ್ಟೈತಿ. ಬಂಡೂರಿ ಒಳಗೆ ಎರಡು two two point eight four two point eight four two point eight four ಬಂಡೂರಲ್ಲಿ ಕೊಟ್ಟಿದೆ. ಇವನ್ನೆರಡೂ ನಾವು ನೋಡಿದಂಥ ಟೈಮ್ಲಿ ಯೋಜನೆ ರೆಡಿ ಇದೆ, ಯೋಜನೆ ಎಲ್ಲ ಪ್ಲಾನ್ ರೆಡಿ ಆಗಿದೆ. ಅತ್ಯಂತ ಒಂದು ಅದ್ಭುತವಾದ ಯೋಜನೆ, ಜೊತೆಗೆ ಅತಿ ಕನಿಷ್ಠ ದುಡ್ಡು ಹೋಗುವಂತ ಯೋಜನೆ ಇವತ್ತಾಗ್ಲಿ ನಮ್ಮ ಇಂಜಿನಿಯರ್ಗಳಾಗ್ಲಿ ಯಾರು ತಜ್ಞರದಾರ ಆ ತಜ್ಞರೆಲ್ಲ ಕೂಡಿ ಇವತ್ತು ಮಾಡಿ ಅದನ್ನ ರೆಡಿ ಮಾಡಿಟ್ರ. ಇವತ್ತು ಜಸ್ಟ್ ಅದು ಒಂದು ಅಲ್ಲಿ ಟೈಗರ್ ಕಾರಿಡಾರ್ ಅಂತೇಳಿ, ಯಾಕಂದ್ರೆ ಟೈಗರ್ ಜೋ ರಿಸರ್ವ್ ಇತ್ತು, ಅದು ಟೈಗರ್ ರಿಸರ್ವ್ ಆಗಿದ್ದ ಅದು ಟೈಗರ್ ಝೋನ್ ಅನ್ನೋದನ್ನು ಮಾಡಿಟ್ಟಿದ್ರಿಂದ ಜಸ್ಟ್ ಅದೊಂದರಿಂದ ನಮ್ಮನ್ನ ಇವತ್ತು ಈಗಾಗಲೇ ಬಂದ್ ಮಾಡಿಟ್ರ. ಇದು ನಮಗನ್ಸೋ ಮಟ್ಟಿಗೆ ಇದನ್ನ ತಕ್ಷಣ ಅದನ್ನ ಕೇಂದ್ರ ಸರ್ಕಾರ ಫಾರೆಸ್ಟ್ ಡಿಪಾರ್ಟ್ಮೆಂಟು ಸೇರಿ ಇದನ್ನ ನಮ್ಗೆ ಅದನ್ನ ಟ್ರಿಬ್ಯುನಲ್ ಕ್ಲಿಯರ್ ಮಾಡಿಕೊಟ್ರೆ ಒನ್ ವಿದಿನ್ ಎ ಇಯರ್ ನಮ್ಮ ಮಲಪ್ರಭಾ ನೀರು ಬರುವಂತ, ಮಲಪ್ರಭಾ ದೊಡ್ಡ ಪ್ರಮಾಣ ನೀರು ಬರ್ತಾ ನಮ್ಮ ಭಾಗದ ಜನರಿಗೆ ಯಾವತ್ತೂ ಕುಡಿ ನೀರಿನ ಸಮಸ್ಯೆ ಆಗಲ್ಲ. ನಮ್ಮ ಉಳಿದಂತ ಮೊದ್ಲೇ ನೀರೇನಿತ್ತು, ಯಾಕಂದ್ರೆ ಮಲಪ್ರಭಾ ಬಹಳ ಸಣ್ಣ ಡ್ಯಾಮ್, ಮಲಪ್ರಭಾ ಏನ್ ಬಹಳ ದೊಡ್ಡ ಡ್ಯಾಮ್ ಅಲ್ಲ, ಬರೀ ಮೂವತ್ತಾರು ಟಿ ಎಂ ಸಿ ಇರುವಂತ ಡ್ಯಾಮ್ ಅಷ್ಟೇ ಅದು, ಬರೀ ಮೂವತ್ತಾರು ಟಿ ಎಂ ಸಿ ಇರುವಂತ ಡ್ಯಾಮ್ ಮಲಪ್ರಭಾ ಡ್ಯಾಮ್. ಇವತ್ತು ಆ ಡ್ಯಾಮ್ ನಲ್ಲಿ ಏನಾದ್ರು ನಮ್ಗೆ ಇವತ್ತು ಆ ನೀರು ಸಿಕ್ತಂದ್ರೆ ಅದ್ಭುತವಾದಂತ ವ್ಯವಸ್ಥೆ ನಮ್ಮ ಇಡೀ ನಮ್ಮ ಈ ಉತ್ತರ ಕರ್ನಾಟಕದಲ್ಲಿ ನಮ್ಗೊಂದು ಒಳ್ಳೆ ಇದು ಸಿಗುತ್ತೆ ಅನ್ನುವಂಥದ್ದು ನಮ್ಮ ಆಸೆ. ಯಾಕಂದ್ರೆ ಜೊತೆಗೆ ಇದರ ಎಲ್ಲಕ್ಕಿಂತ ಇನ್ನೊಂದು ಸರ್ಕಾರ ಕೂಡ ಇವತ್ತು ನಾವು ಮನವಿ ಮಾಡಕತ್ತೀವಿ. ಸರ್ಕಾರದಲ್ಲಿ ಏನಾಗಿದೆ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಹಲವಾರು ಕಡೆ ಇವತ್ತು ಶಿಕ್ಷಣ ರಂಗದಲ್ಲಿ ಶಿಕ್ಷಕರು ತೋರಿ ಕೊರತೆ ಇದೆ. ಎಲ್ಲ ಅಧಿಕಾರಿಗಳನ್ನ ನಾವು ಯಾವ್ದೋ ಆಫೀಸ್ನಾಗ ಹೋದ್ರು ಕೂಡ ಇವತ್ತಿಗೂ ಎಲ್ಲಾ ಕಡೆ ಅಧಿಕಾರಿಗಳ ಕೊರತೆ, ಸ್ಟಾಫ್ ಇಲ್ಲ, ಸ್ಟಾಫ್ ಇಲ್ಲ ಅಂದ್ರೆ ಕೆಲಸ ಆಗ್ತಾ ಇಲ್ಲ. ಈ ವ್ಯವಸ್ಥೆ ಇರೋದ್ರಿಂದ ಯಾವ ಡಿಪಾರ್ಟ್ಮೆಂಟ್ ಇಲ್ಲಿ ಅದು ಎಸ್ಪೆಷಲಿ ಉತ್ತರ ಕರ್ನಾಟಕ ಇದು ಯಾಕೆ ನಮಗೆ ಈ ತಾರತಮ್ಯ ಆಗ್ತೈತೆ ಅನ್ನುವಂಥದ್ರ ಬಗ್ಗೆ ನಾವು ಅಸೆಂಬ್ಲಿಯಲ್ಲಿ ನಾವು ಕ್ವಶನ್ ಮಾಡ್ತೀವಿ.
ಸರ್, ಪ್ರಮುಖವಾದ ಒಂದು ಪ್ರಶ್ನೆ, ಏಳು ವರ್ಷದಿಂದ ನಮ್ಮ ಉತ್ತರ ಕರ್ನಾಟಕ ಪೊಲೀಸರು ಬೆಂಗಳೂರಾಗದಾರ್ರಿ, ಅವ್ರ ತಂದೆ ತಾಯಿನ ನೋಡಕ್ಕೂ ಟೈಮ್ ಇಲ್ಲ.
ಇಲ್ಲ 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 ನೋಡ್ರಿ, ಇದೇನಾಗುತ್ತಲ್ಲ ಇದು ಪರಿಸ್ಥಿತಿ ಆಯ್ತು ನಿಮ್ಗೆ. ಆ ಕಡೆದವ್ರು ಯಾರು ಪೊಲೀಸ್ ನೌಕರಿಗೆ ಹಾಕಾಗಿಲ್ಲ ಅವರು. ಬೆಂಗಳೂರು ಕಡೆದವ್ರು ಬಹಳ ಮಂದಿ ಪೊಲೀಸ್ ಹಾ ನಮ್ಮ ಹುಡುಗರು ಗಟ್ಟಿರ್ತಾವು, ನೌಕರಿ ಸಿಗಲ್ಲ ಅಂತ ಅಲ್ಲಿ ಹೋಗಿರ್ತಾವ.
ಈ ಜವಾ ಜವಾರಿ ಗಟ್ಟಿ ಹುಡುಗರು ಅಂತೇಳಿ ಇವ್ರನ್ನ ನಿಲ್ಸ್ಕೊಳತ್ತಾರ್ರಿ. ಹಾ,
ಆದ್ರೆ ಬಹಳ ಮಂದಿ ನನ್ನ ಇಲ್ಲ, ನನ್ನ ಕೂಡ ಹೇಳ್ತೀನಿ, ಯಾಕಂದ್ರೆ ಇದನ್ನ ನೋಡ್ತೀನಿ, ಒಂದು ಪೊಲೀಸು, ಒಂದು ನರ್ಸು, ಆಮ್ಯಾಗ ಒಂದು line man, K B line man, ಈ ಮೂರು ಹುದ್ದೆಗಳಂತೂ ಅದಾವಲ್ಲ, ಇದು ಹಾರಿಬಲ್ ಐತಿ ಪರಿಸ್ಥಿತಿ.
ಆದ್ರೆ ಸರ್ ನೀವು ಪ್ರಭಾವಿ ಶಾಸಕರು
ಹೆಚ್ಚು ಕಡಿಮೆ ನೂರಕ್ಕೆ ಎಪ್ಪತ್ತರಷ್ಟು ಪರ್ಸೆಂಟ್ ಮಂದಿ ನಮ್ಮವ್ರ, ನಮ್ಮ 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 ಉತ್ತರ ಕರ್ನಾಟಕದವ್ರ ಹೋದಂತವ್ರು ಅನ್ನುವಂಥದ್ದು ನೀವು ಸ್ಪಷ್ಟಪಡಿಸ್ತೀನಿ. ಬಟ್ ಏನಾಗೈತಿ ಈಗ ಅವ್ರು ನಾವು ಲೈನ್ ಮ್ಯಾನ್ಗಳನ್ನ ಎಕ್ಸಾಂಪಲ್ ನನ್ನ ಕ್ಷೇತ್ರದಾಗ ಒಂದು ಒಂದು ಯಾವುದೋ ಒಂದು ಲೈನ್ ಮ್ಯಾಗ ಇದ್ದಂತ ಒಬ್ಬ ಲೈನ್ ಮ್ಯಾನ್ ತೆಗೆದ್ಬಿಟ್ರೆ ಅದನ್ನ ನಾವು ತಡ್ಕೊಳಕ್ ಹಾಕಿರಂಗಿಲ್ಲ ನಾವು.
ಆಗ್ತಿಲ್ಲ.
ಒಂದೇದ್ದು.
ನಮ್ಮ ಹಳ್ಳಿಗಳಲ್ಲಿರುವಂತ ದವಾಖಾನೆಗಳು, ಪಿ ಎಚ್ ಸಿಗಳು, ಆ ಪಿ ಎಚ್ ಸಿಗಳು ನರ್ಸ್ ಇರ್ತಾರ. ಈ ನರ್ಸ್ಗಳು ಡಾಕ್ಟರ್ಗಳು ಸಿಗುದು ನಮಗ್ ಕಷ್ಟ. ಎಲ್ಲಾರು ನೌಕರಿ ಸಿಗೋ ಮಟ್ಟ ನನಗೆ ಎಲ್ಲಾರು ಸಿಗಲ್ರಿ ಏನಾರ ನೌಕರಿ ಹೋಗ್ತೇನಂತಾರ. ನೌಕರಿ ಸಿಕ್ಕೂಡ ಧಾರವಾಡ ಪ್ಯಾಟ್ ಬೇಕು, ಹುಬ್ಬಳ್ಳಿ ಪ್ಯಾಟ್ ಬೇಕು, ಒಟ್ಟು ಪ್ಯಾಟ್ ಬೇಕು ಅವ್ರಿಗೆ. ನೌಕರಿ ಪಗಾರ ಬರಕತ್ಕೊಳ್ಳಿ ಪ್ಯಾಟಿ ಕೇಳ್ತಾರಲ್ಲ ಅವ್ರು. ಇದಕ್ ನಾ ಅಂತೂ ಒಪ್ಪಂಗಿಲ್ಲ ನೋಡ್ರಿ. ಡ್ಯೂಟಿ ಎಲ್ಲಾದ್ರೂ ಮಾಡಬೇಕು, ಅದು ಸಣ್ಣ ವಯಸ್ಸು ಬಾತ್ ಓಕೆ, ಅವರು ಅವ್ರ ಏಜ್ ಆದಂತ ಟೈಮ್. ಯಾಕೆ ತಂದೆ ತಾಯಿ ಹೋಗಿ ಇಟ್ಕೋಬಾರ್ದು ಅವರು? ತಂದೆ ತಾಯಿನ ತಮ್ಮ ಹತ್ರ ಯಾಕೆ ಇಟ್ಕೋಬಾರ್ದು?
ಸರ್, ನಮ್ಮ ಊಟ ಒಪ್ಬೇಕಲ್ಲ ಅವ್ರಿಗೆ ಬೆಂಗಳೂರದ ಊಟ
ಯಾವನು ನೌಕರಿ ನೋಡ್ರಿ ಕಾಕಾ ಕಾಕಾ ನಿಮ್ಗೆ ಹೇಳ್ತೀನಿ, ಯಾರು ನೌಕರಿ ಸಿಗೋ ಮಟ್ಟ ಎಲ್ಲ ಇರ್ತೈತಿ. ನೌಕರಿ ಸಿಕ್ಕ ಚಲೋ ಮನಿ ಹಿಂತಿ ಕೊಟ್ರಂದ್ರ, ಕನ್ಯೆ ಕೊಟ್ರಂದ್ರ ಅವ್ವ ಅಪ್ಪನ್ ಯಾವ ನೋಡೋನಿಲ್ಲ. ಎಲ್ಲ ನೌಕರಿ ಎಲ್ಲಾ ಬಂಡಲ್ ನಮಗ್ ಕೊಡ್ರಿ
ಏನಿಲ್ಲ ಸರ್, ಅವ್ರ ಕಡ್ಡ ಕಡ್ಡಾಯ ಒಂದು ಟೈಮ್ ಕೊಟ್ಟಿದ್ದಿಲ್ಲ ಏಳು ವರ್ಷ ನಂತರ ಒಂದ ಸರ್. ಕೇಂದ್ರ ಸರ್ಕಾರದ ಮಂತ್ರಿ ಸಹಿತ ಧಾರವಾಡ ಹುಬ್ಬಳ್ಳಿಯಾಗಿದ್ರು.
ಸರ್. ಏಳು ವರ್ಷ ಅಲ್ಲ, ನಾನು ನಿಮ್ಗೆ ದಯವಿಟ್ಟು ವಿನಂತಿ ಮಾಡ್ಕೊಂತೇನೆ. ಯಾಕಂದ್ರೆ ನೌಕರ ಪರಿಸ್ಥಿತಿ ಅದಲ್ಲ, ಯಾರು ಎಲ್ಲಿ ಕಷ್ಟದಲ್ಲಿ ನೌಕರಿ ಮಾಡಕ್ ಹೊಲ್ರು.
ನಿಮ್ಮ ಹುಬ್ಬಳ್ಳಿ ಧಾರವಾಡ ಸಿಂಗಾಪುರ ಯಾಕಾಗಿತ್ತು ಸರ್ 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 ಇರ್ಲಿ ಅದು ಅದು ಎಸ್ ಎಸ್ ಸರ್,
ನಮ್ಮ ಹಳ್ಳಿ ಒಳಗೆ ಯಾರು ನೌಕರಿ ಮಾಡಕ್ ಹೊಲ್ರು, ಹಳ್ಳಿ ಮಾಡಕ್ ನೌಕರಿ ಹೊಲ್ರು. ನಮ್ಮ ನಮ್ಮ ಹಳ್ಳಿಯನ್ ದವಾಖಾನಿಗೆ ಒಬ್ಬ ನರ್ಸ್ ಬರಂಗಿಲ್ಲ, ಒಬ್ಬ ಡಾಕ್ಟ್ರು ಬರಂಗಿಲ್ಲ. ಆಮ್ಯಾಗ ಎಲ್ಲಿ ನಮ್ಮ ಕೆ ಬಿ ಲೈನ್ ಮ್ಯಾನ್ ಅದಲ್ಲ, ಧಾರವಾಡ ಪ್ಯಾಟಿ ಕೇಳ್ತಾರ. ನಮ್ಮ ಹಳ್ಳಿಯನ್ ಲೈನ್ ಮ್ಯಾನ್ ಆಗಿರೋವ್ರು ಯಾರು? ನಮ್ಮ ಹಳ್ಳಿ ಒಳಗೆ ಲೈನ್ ಮ್ಯಾನ್ ಆಗಿರೋರು ಯಾರು? ನಮ್ಮ ಹಳ್ಳಿಯವ್ರು ನರ್ಸ್ ಯಾರು?
ನಮ್ಮ ಸ್ಥಾನಿಕದವ್ರೆ
ನಮ್ಮ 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 ಗ್ರಾಮೀಣ ಪರಿಸ್ಥಿತಿ ಪೊಲೀಸಲ್ಲಿ ನೌಕರಿ ಮಾಡ ಮಾಡ್ಬೇಕಲ್ಲ, ಎಲ್ಲಾರು ನೌಕರಿ ಮಾಡ್ಲೇಬೇಕು.
ಸರ್. ಹುಬ್ಬಳ್ಳಿ ಧಾರವಾಡ ಸಿಂಗಾಪುರ ಆಗ್ಲಿಲ್ಲಲ್ರಿ, ಕೇಂದ್ರ ಸರ್ಕಾರ ಮಂತ್ರಿ ಇದ್ರು ಆಗ್ಲಿಲ್ಲಲ್ಲ ಸರ್.
thank you ಅಣ್ಣ.
ಅದಕ್ಕೊಂದು ಪ್ರಶ್ನೆಗೆ ಉತ್ತರ ಕೊಡ್ರಿ.
ಯಾವ್ದಣ್ಣ
ಹುಬ್ಬಳ್ಳಿ ಧಾರವಾಡ ಸಿಂಗಾಪುರ ಮಾಡ್ತೀನಿ ಅಂತ ಹೇಳಿ ಕೇಂದ್ರ ಸರ್ಕಾರದ ಮಂತ್ರಿ ಹೇಳಿದವ್ರು ಆಗಿಲ್ಲ ಅಲ್ಲಿ. ಇನ್ನೂ ಏನು ಹಾಳಾದ ಕೊಂಪೆ ಆಗೈತ್ರಿ.
ಕಾಕ?
ನೀವು ಪ್ರಭಾವಿ ಶಾಸಕರು, ಇನ್ನು ನೀವು ಎಂ ಪಿ ಮತ್ತೊಬ್ಬ ಗರಡೆ,
ಅದ ಇದನ್ನ ಜನ ಅರ್ಥ ಮಾಡ್ಕೋಬೇಕು. ಇನ್ನಾರು ಇನ್ನಾರು ಜನ ಅರ್ಥ ಮಾಡ್ಕೋರಿ ಅಂತ ಅಷ್ಟ ಜನರಿಗೆ ನಾನು ನಿಮ್ಮ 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 ಪರವಾಗಿ ನಾನು ಕೈ ಮುಗಿತೀನಿ.
ಇನ್ನು ನೀವು ಒಂದು ಗರಡೆ ನೀವು ತಯಾರು ಮಾಡ್ಬೇಕ್ರಲ್ಲ ಪೈಲ್ವಾನ್ನ.
ಇನ್ನಾರ ಜನ ಯಾರು ಏನು ಅನ್ನೋದರ ಜನಕ್ಕೆ ಅರ್ಥ ಮಾಡ್ಕೊಂತ ಹೇಳ್ತೀನಿ.
ಈಗ ನಿಮ್ಮ ಅಭ್ಯರ್ಥಿ ತಯಾರು ಮಾಡ್ಬೇಕು ನೀವು.
ಯಾಕಂದ್ರೆ ಪರಿಸ್ಥಿತಿ ಏನೈತೆ ಅನ್ನೋದು ನಿಮ್ಗೆಲ್ಲರಿಗೂ ಗುರ್ತೈತಿ, ಇಡೀ ರಾಜ್ಯಕ್ಕೆ ಗುರ್ತೈತಿ.
ಓಕೆ ಸರ್, ಎಸ್ ಬಲ್ರಿ.